ಇವತ್ತು ಬೆಳಿಗ್ಗೆ 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಕಾಯಿಸಿಟ್ಟಿದ್ದೀನಿ ಕುಡಿಯೋದಕ್ಕೆ. ಇವತ್ತಿನ ಅಡುಗೆಗೆ ಬಂದುಬಿಟ್ಟು ಚಿಟ್ಟಿಕಾಯಿ ಹಾಗೆ
ಈಗ ಮುದ್ದೆ ಮಾಡೋದಕ್ಕೆ ನೀರು ಸಹ ಕುದಿ ಬಂದಿದೆ ಸ್ವಲ್ಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈಗಾದರೆ ಬೆಳಿಗ್ಗೆ 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಬಿಸಿ ನೀರು ಸಹ ಕಾಯಿಸಿಟ್ಟಿದ್ದೀನಿ ಕುಡಿಯೋದಕ್ಕೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅರ್ಧ ಲೀಟ್ರ್ ಆಗುವಷ್ಟು ಬಿಸಿ ನೀರು ಕುಡಿತೀನಿ. ಹಾಗೆ ಇವತ್ತಿನ ಅಡುಗೆಗೆ ಬಂದುಬಿಟ್ಟು ಚಿಟ್ಟಿಕಾಯಿ ಹಾಗೆ ಸಬ್ಬಕ್ಕಿ ಸೊಪ್ಪು ಕುಪ್ಸೊಪ್ಪು ಮಾಡೋಣ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ, ತುಂಬ ಈಸಿ ಮಾಡೋದು, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇವತ್ತು ಇವೆರಡು ಕುಪ್ಸೊಪ್ಪು ಮಾಡ್ತೀನಿ. ಮತ್ತು ತಿಂಡಿ ಬಂದುಬಿಟ್ಟು ಪುಳಿಯೋಗರೆ ಗೊಜ್ಜಿದೆ ಮೊನ್ನೆ ಮಾಡಿದ್ದು, ಹಂಗಾಗಿ ಅದಕ್ಕೆ ರೈಸ್ ಮಾಡ್ತೀನಿ. ನಮಗೆ ಡೈರೆಕ್ಟು ಅಡುಗೆನೇ ಮಾಡ್ತೀನಿ, ಅಂದರೆ ನಮ್ಮ ಮನೆಯವ್ರಿಗೆ ಮಾತ್ರ. ನಾನು ಮಧ್ಯಾಹ್ನ ಊಟ ಮಾಡ್ತೀನಿ, ಬೆಳಿಗ್ಗೆ ನಾನೇನು ತಿನ್ನೋಕ್ಕೋಗಲ್ಲ. ಈಗ ರಾಗಿ ಗಂಜಿ ಸಹ ಮಾಡ್ತೀನಿ, ನಾನು ರಾಗಿ ಗಂಜಿ ಕುಟ್ಕೊಳ್ತೀನಿ. ಈಗ ಈ ರೆಸಿಪಿನ ಸಹ ಶೇರ್ ಮಾಡ್ತೀನಿ. ಈಗ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಬಿಸಿ ನೀರನ್ನ ತೊಗೊಳ್ತೀನಿ. ಸಿಪ್ ಮಾಡಿಕೊಂಡು ಸಿಪ್ ಮಾಡಿಕೊಂಡು ಕುಡಿತೀನಿ. ಈ ಬಿಸಿ ನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಕಾಫಿನ ತೊಗೊಳ್ತೀನಿ. ಇತ್ತೀಚೆಗೆ ಸ್ವಲ್ಪ ನಾನು ಗಂಜಿನೇ ಕುಡಿತಾ ಇದ್ದೀನಿ. ಗಂಜಿ ಕುಡ್ದಾದಮೇಲೆ ಕಾಫಿ ಕುಡಿತಾ ಇದ್ದೆ ಇತ್ತೀಚೆಗೆ. ಈಗ ಡಯಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನು ಗಂಜಿನ ತಿಂಡಿ ರೂಪದಲ್ಲಿ ತೊಗೊಳ್ತೀನಿ. ಅಂದರೆ ಒಂದು 10 ಗಂಟೆ ಮೇಲೆ ತೊಗೊಳ್ತೀನಿ. ಈಗ ಬಿಸಿ ನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಅರ್ಧ ಗ್ಲಾಸು ಕಾಫಿನ ತೊಗೊಳ್ತೀನಿ. ನಿನ್ನೆ ಮೊನ್ನೆ ಎಲ್ಲ ತೊಗೊಂಡಿರಲಿಲ್ಲ, ಹಂಗಾಗಿ ತುಂಬ ತಲೆನೋವ್ತಾಯಿತ್ತು. ಇವತ್ತು ತೊಗೊಳ್ಳೋಣ ಕಾಫಿ ಅಂತ ಅಂದ್ಕೊಂಡಿದ್ದೀನಿ. ಗಂಜಿನ ಒಂದು 10 ಗಂಟೆ ಮೇಲೆ ತೊಗೊಳ್ತೀನಿ. ಅಂದರೆ ಈಗಲೇ ಮಾಡಿಡ್ತೀನಿ, ನಮ್ಮ ಮನೆಯವ್ರು ಕುಡಿತಾರೆ ಈಗ ಬಂದಮೇಲೆ, ಹಂಗಾಗಿ ಈಗ ಗಂಜಿ ಮಾಡಿ ಇಡ್ತೀನಿ.
ಈಗ ಗಂಜಿ ಮಾಡೋದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಗಂಜಿ ಹಿಟ್ಟನ್ನ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಇನ್ನೊಂದು ಕಡೆ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಈಗ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ, ಗಂಟಿಲ್ದಂಗೆ. ಬಿಸಿ ನೀರು ಹಾಕೋದ್ರಿಂದ ಬೇಗ ಆಗುತ್ತೆ ಗಂಜಿ. ತಣ್ಣೀರು ಹಾಕಿ ಮಾಡ್ತೀವಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಈಗ ಕುದಿಯೋಂಥ ನೀರು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ ಮೇಲೆ ಇನ್ನೊಂದು ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ಬಿಸಿ ನೀರು ಹಾಕಿರೋದ್ರಿಂದ ಬೇಗನೆ ಕುದಿ ಬರುತ್ತೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲು ಹಾಕ್ತೀನಿ. ಹಾಲು ಅಷ್ಟೇ ಚೆನ್ನಾಗಿ ಕಾಯಿಸಿ ಕೆನೆ ತೆಗ್ದಿರೋ ಅಂಥ ಹಾಲು ಹಾಕ್ತೀನಿ. ಡೈರೆಕ್ಟ್ ಪಾಕೆಟಲ್ಲಿ ಹಾಕಲ್ಲ, ಫ್ಯಾಟ್ ಆಗುತ್ತೆ ಅಂತೇಳ್ಬಿಟ್ಟು. ನೋಡಿ, ಒಂದು ವಾರದಿಂದ ತೆಗ್ದಿರೋ ಕೆನೆ ಅದು. ಈಗ ಅದನ್ನು ಸಹ ಎಪ್ಪ ಹಾಕಿದ್ದೆ. ಈಗ ಅದನ್ನ ಬೆಣ್ಣೆ ಮಾಡ್ಕೋಬೇಕು ಕಡಿದ್ಬಿಟ್ಟು. ಒಂದು ಅರ್ಧ ಗ್ಲಾಸ್ ಹಾಲು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ 1ರಿಂದ 2 ನಿಮಿಷ ಇದನ್ನ ಕುದಿಸ್ಕೊಳ್ತೀನಿ.
ಈಗ ಗಂಜಿ ಸಹ ಆಯಿತು. ಈಗ ನಮ್ಮ ಮನೆಯವ್ರು ಬಂದ ಮೇಲೆ ಅದನ್ನ ಕುಡಿತಾರೆ. ನಾನೊಂದು 10 ಗಂಟೆ ಮೇಲೆ ರಾಗಿ ಗಂಜಿ ತೊಗೊಳ್ತೀನಿ. ಈಗ ನಾನು ಅರ್ಧ ಲೀಟ್ರು ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಬಿಸಿ ನೀರು ಕುಡಿದ ತಕ್ಷಣ ಹಾಗೆ ಸಾಂಬಾರಿಗೆ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಪ್ಸೊಪ್ಪು ಮಾಡೋದಕ್ಕೆ ಚಿಕ್ಟಿಕಾಯಿ ಹಾಗೆ ಸಬ್ಬಕ್ಕಿ ಸೊಪ್ಪು ಕುಪ್ಸೊಪ್ಪು ಮಾಡೋಣ ಅಂತೇಳ್ಬಿಟ್ಟು ಸೊಪ್ಪು ಕಟ್ ಮಾಡಿಕೊಂಡು ಚಿಕ್ಟಿಕಾಯಿ ಸಹ ಅಷ್ಟೇ ನಾರನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದನ್ನು ಸಹ ಕಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಕುಪ್ಸೊಪ್ಪಂತೂ. ಈ ರೆಸಿಪಿ ಸಹ ಶೇರ್ ಮಾಡ್ತೀನಿ, ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರು ಬಾಣಂತಿಯರು ಸಹ ಊಟ ಮಾಡ್ಬೋದು. ನಮ್ಮ ಕಡೆ ಚಿಕ್ಟಿಕಾಯಿ ಮತ್ತು ಸಬ್ಬಕ್ಕಿ ಸೊಪ್ಪು ಬಾಣಂತಿಯರಿಗೆ ಕೊಡ್ತಾರೆ. ಕುಪ್ಸೊಪ್ಪು ಥರ ಮಾಡಿ ಸಬ್ಬಕ್ಕಿ ಸೊಪ್ಪಿಂದು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಚಿಕ್ಟಿಕಾಯಿ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಖಾರಕ್ಕೆ ನೋಡೋದಾದರೆ ಒಂದು ಈರುಳ್ಳಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 5-6, ಜಜ್ಜಿರೋಂಥ ಬೆಳ್ಳುಳ್ಳಿ, ಹಾಗೆ ಒಂದು ಫಾರಮ್ ಟೊಮೆಟೊ, ಒಂದು ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಹಾಗೆ ಜಜ್ಜಿರೋಂಥ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಈಗ ಕಟ್ ಮಾಡಿರೋಂಥ ಸೊಪ್ಪು ಮತ್ತು ಚಿಕ್ಟಿಕಾಯಿನ ಹಾಕಿ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಹಾಗೆ ಒಂದು ಟೊಮೊಟೊ, ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಲೀಟ್ರ್ ಆಗುವಷ್ಟು ನೀರನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ವಿ ಅಂದರೆ ಸಾಂಬಾರು ರೆಡಿಯಾಗುತ್ತೆ. ತುಂಬ ಸಿಂಪಲ್ ಈ ಸಾಂಬಾರು ಮಾಡೋದು, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಒಂದು 5 ನಿಮಿಷ ಕುದಿ ಬಂದಿದೆ, ಸಾಂಬಾರು ಸಹ ರೆಡಿಯಾಗಿದೆ. ಈಗ ಲಾಸ್ಟಲ್ಲಿ ಸಾಂಬಾರೆಲ್ಲ ರೆಡಿಯಾಗಿದೆ ಅನ್ಬೇಕಾದ್ರೆ ಸ್ವಲ್ಪ ಕಡಲೆ ಬೀಜನ ಪೌಡ್ರ್ ಮಾಡಿ ಹಾಕಬೇಕು. ಹಸಿ ಕಡಲೆ ಬೀಜ ಹಾಕ್ತೀವಂದರೆ ಸ್ಟಾರ್ಟಿಂಗಲ್ಲೇ ಸೊಪ್ಪು ತರಕಾರಿ ಎಲ್ಲ ಇಡ್ತೀವಲ್ವ, ಆವಾಗಲೇ ಹಾಕ್ಬೋದು. ಹುರಿದಿರೋ ಕಡಲೆ ಬೀಜ ಹಾಕ್ತೀವಿ ಅಂದರೆ ಲಾಸ್ಟಲ್ಲಿ ಹಾಕಿದರೆ ಸಾಕು, ಯಾಕಂದರೆ ಕಡಲೆ ಬೀಜ ಹುರಿದಿರ್ತೀವಲ್ವ, ಹಂಗಾಗಿ ಸ್ವಲ್ಪ ಕಡಲೆ ಬೀಜ ಪೌಡ್ರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಕೊಡ್ತಾರೆ ಅಂತಂದರೆ ಒಂದು ಕಡೆ ಕಡಲೆ ಬೀಜ ಮತ್ತು ತೆಂಗಿನಕಾಯಿ ತುರಿ ಹಾಕಲ್ಲ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹಾಲು ಹಾಕಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ರೆಸಿಪಿನ. ಈಗ ನಾಳೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಿಕ್ಸ್ ಕಾಳುಗಳ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲಸಂದಿ ಕಾಳು, ಹೆಸ್ರು ಕಾಳು, ಕಡಲೆಕಾಳು, ಹಾಗೆ ಹುರುಳಿಕಾಳು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮೊಳಕೆ ಕಟ್ಟಿ ಸಾಂಬಾರು ಮಾಡ್ತೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಈಗ ಎಲ್ಲ ಕ್ಲೀನ್ ಮಾಡಿ ನೆನೆಸ್ತಾ ಇದ್ದೀನಿ. ನೋಡಿ, ಇಷ್ಟೇ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ನಾನು ಒಂದು ಗ್ಲಾಸು ರಾಗಿ ಗಂಜಿನ ತೊಗೊಂಡಿದ್ದೆ. ಅದಾದಮೇಲೆ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಂದು ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದು ನಾನು ಬೆಳಗ್ಗೆ ರಾಗಿ ಗಂಜಿ ಮಾಡಿದ್ನಲ್ವ, ಅದನ್ನೇ ತೊಗೊಂಡಿದ್ದೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ನಿ. ಬೆಳಿಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ, ಈಗ ಮುದ್ದೆನ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದಕ್ಕೆ ಮುದ್ದೆಗೆ ಹೆಸರು ಅಂತ ಕರಿತೀವಿ ನಾವು ಇದಕ್ಕೆ. ಮುದ್ದೆ ಹೆಸರು ಸಹ ಇಟ್ಟಿದ್ದೀನಿ. ಈಗ ಹಿಟ್ಟು ಹಾಕಬೇಕು, ಕುದಿ ಬಂದಿದೆ.
ಬೆಳಗ್ಗೆ ಒಂದು ಲೋಟ ರಾಗಿ ಗಂಜಿ ತೊಗೊಂಡ್ಮೇಲೆ ಮತ್ತೆ ನಾನೇನು ತೊಗೊಂಡಿಲ್ಲ. ಮಜ್ಜಿಗೆ ಅದು ಕುಡಿಬೋದಾಗಿತ್ತು, ಆದರೆ ಯಾಕೋ ನಿನ್ನೆಯಿಂದ ಸ್ವಲ್ಪ ತಲೆನೋವಿತ್ತು, ಹಂಗಾಗಿ ಮಜ್ಜಿಗೆ ಏನು ತೊಗೊಂಡಿಲ್ಲ. ರಾಗಿ ಗಂಜಿ ತೊಗೊಂಡಿದ್ದೆ ಅಷ್ಟೇ. ಈಗ ಮುದ್ದೆ ಊಟ ಮಾಡಬೇಕು. ಟೈಮ್ ಆವಾಗಲೇ 3 ಗಂಟೆ ಆಗಿದೆ. ಈಗ ಇದಕ್ಕೆ ಹಿಟ್ಟು ಹಾಕಬೇಕು. ಈಗ ಮುದ್ದೆ ಮಾಡೋದಕ್ಕೆ ನೀರು ಸಹ ಕುದಿ ಬಂದಿದೆ. ಸ್ವಲ್ಪ ಅನ್ನ ಇತ್ತು, ಅನ್ನ ಸಹ ಹಾಕಿದ್ದೀನಿ. ನಾವು ನಮ್ಮ ಕಡೆ ಸ್ವಲ್ಪ ಅಕ್ಕಿ ತಪ್ಪಿದರೆ ಅನ್ನ ಹಾಕ್ತಾರೆ. ನಾನೇನು ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ, ಸ್ವಲ್ಪ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಹಂಗೆ ಹಚ್ಚರಾಗಿ ಮುದ್ದೆನೇ ಮಾಡ್ತೀನಿ. ನಿನ್ನೆ ನೈಟ್ದು ಸ್ವಲ್ಪ ಇತ್ತು, ಹಂಗಾಗಿ ಹಾಕಿದ್ದೀನಿ. ಈಗ ಕುದಿ ಬಂದಿದೆ, ರಾಗಿ ಹಿಟ್ಟು ಹಾಕಬೇಕು. ಬೆಳಗ್ಗೆ ಹಾಲು ಎಪ್ಪಾಕಿದ್ದೆ. ಈಗ ಸ್ವಲ್ಪ ಥಂಡಿ ಅಲ್ವಾ, ಎಪ್ಕೊಳ್ಳಲ್ಲ ಅಂತೇಳ್ಬಿಟ್ಟು ಹಸಿಟ್ಟಿನ ಬಾಕ್ಸಲ್ಲಿ ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಹಾಲು ಎಪ್ಪಾಕಿರೋ ಬಾಕ್ಸ್ ಇಟ್ಟಿದ್ದೀನಿ. ಹಾಲು ಎಪ್ಕೊಂಡೈತೆ ಇಲ್ಲ ಗೊತ್ತಿಲ್ಲ. ಚೆನ್ನಾಗಿ ಎಪ್ಪು ಬಂದಿದೆ. ಈಗ ಇದನ್ನ ತೆಗೆದು ಸೈಡ್ಗೆ ಇಡ್ತೀನಿ. ಚೆನ್ನಾಗಿ ಎಪ್ಕೊಂಡಿದೆ ನೋಡಿ. ನಮಗೆ ಆಗಲೇ ಪಾಕೆಟ್ ಮೊಸರು ಅಭ್ಯಾಸ ಇಲ್ಲ, ಹಾಗಾಗಿ ಎಪ್ಪ ಹಾಕ್ತೀನಿ. ಎಪ್ಪಾಕೋದಕ್ಕೆ ಇಟ್ಟಿದ್ನಲ್ವ, ಪ್ಲೇಟ್ ಇಟ್ಟಿದ್ದೆ ಕೆಳಗಡೆ ಒಂದು, ಇಲ್ಲಾಂದರೆ ಹಾಲಿಂದು ಪಾತ್ರೆ ಬಿಸಿ ಇರುತ್ತಲ್ವ, ಎಲ್ಲ ಹಸಿಟ ಅಂಟ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಒಂದು ಪ್ಲೇಟ್ ಇಟ್ಟಿದ್ದೆ. ಈಗ ಮುದ್ದೆ ಹೆಸ್ರು ಕಾದಿದೆ, ರಾಗಿ ಹಿಟ್ಟು ಹಾಕಬೇಕು. ನಮ್ಮ ಮನೇಲಿ ರಾಗಿ ಹಿಟ್ಟಿನ ಬಾಕ್ಸು ಸ್ವಲ್ಪ ದೊಡ್ಡದೇ ದೊಡ್ಡದೇ ಇಟ್ಕೊಂಡಿರ್ತೀನಿ. ರೆಗ್ಯುಲರಾಗಿ 2 ಟೈಮ್ಸ್ ಮಾಡೋದ್ರಿಂದ ಡೈಲಿನ ಸ್ವಲ್ಪ ಜಾಸ್ತಿನೇ ಹಾಕ್ಸ್ತೀನಿ ರಾಗಿ. ಪದೇ ಪದೇ ಹೋಗಿ ಮಿಲ್ಗೆ ಯಾರು ಹೋಗ್ತಾರೆ ಅಂತೇಳ್ಬಿಟ್ಟು ಇದ್ರ ತುಂಬ ಹಾಕ್ಸಿದ್ರೆ 1.5 ತಿಂಗಳು ಬರುತ್ತೆ ನಮಗೆ. ಇಷ್ಟು ರಾಗಿ ಹಿಟ್ಟು ಬೇಕಾಗುತ್ತೆ ಒನ್ ಟೈಮ್ಗೆ ಮುದ್ದೆ ಮಾಡೋದಕ್ಕೆ ನಮಗೆ. ಮುದ್ದೆ ಹೆಸ್ರು ಕಾದಿದೆ, ಹಿಟ್ಟು ಹಾಕ್ತೀನಿ. ಹಸಿಟ್ಟು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಹಿಂದೆಯೇ ನಾನು ಮುದ್ದೆ ಕೋಲಿಟ್ಟು ತಿರುவோದಿಲ್ಲ. ಸ್ವಲ್ಪ ಇದು ನೋಡಿ, ಇದು ಉಕ್ಕಿ ಬರುತ್ತಲ್ವ, ಅದ್ರ ಮೇಲೆ ಫುಲ್ ಹಸಿಟ್ಟಿನ ಮೇಲೆಲ್ಲ ಬಂದು ಕೂತ್ಕೋಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಹಸಿಟ್ಟು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ, ಚೆನ್ನಾಗಿ ಬೇಯುತ್ತೆ. ನಾವು ಹಸಿಟ್ಟು ಹಾಕಿ ಹಿಂದೆಯೇ ಮುದ್ದೆ ಕೋಲಿಟ್ಟು ತಿರುವಿದರೆ ಮುದ್ದೆ ಎಲ್ಲ ಪಾತ್ರೆಗೆ ಅಂಟ್ಕೊಂಡಿರುತ್ತೆ, ಅರ್ಧ ಮುದ್ದೆ ಪಾತ್ರೆಯಲ್ಲಿರುತ್ತೆ. ಹಿಟ್ಟಾಕ್ಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಅದು ಮುದ್ದೆ ನೀರೇನಿದೆಯೋ ಹಸಿಟ್ಟಿನ ಮೇಲೆ ಬರಬೇಕು. ಆವಾಗ ಚೆನ್ನಾಗಿ ಮುದ್ದೆನೂ ಬೇಯುತ್ತೆ, ಪಾತ್ರೆಗೂ ಜಾಸ್ತಿ ಅಂಟೋದಿಲ್ಲ. ಒಂದು 5 ನಿಮಿಷ ಇದೇ ಥರ ಬಿಡ್ತೀನಿ. ಆಮೇಲೆ ನಾನು ಮುದ್ದೆ ಕೋಲಿಟ್ಟು ತಿರುಗ್ಕೊಳ್ತೀನಿ.
ಈಗ ಮುದ್ದೆ ಸಹ ಮಾಡಿದೆ. ಟೈಮ್ ಆಗಲೇ 3:30 ಆಗಿತ್ತು. ಬೆಳಗ್ಗೆಯಿಂದ ರಾಗಿ ಗಂಜಿ ಬಿಟ್ಟರೆ ಇನ್ನೇನು ತೊಗೊಂಡಿಲ್ಲ. ಸಾಂಬಾರು ಸಹ ಬಿಸಿಗಿಟ್ಟಿದ್ದೆ, ಬೆಳಗ್ಗೆನೇ ಮಾಡಿದ್ದೆ, ಹಾಗಾಗಿ ಬಿಸಿಗಿಟ್ಟಿದ್ದೀನಿ. ಈಗ ನೋಡಿ, ಸಾಂಬಾರು ಸಪ್ರೇಟಾಗಿ, ಪಲ್ಯ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ, ಒಂದು ಸಲ ಟ್ರೈ ಮಾಡಿ.
ನಾನು ಮೊಸರು ಇನ್ನೂ ಒಂದು ಟೈಮ್ ಆಗುತ್ತೆ ಅನ್ಬೇಕಾದ್ರೇ ಮುಂಚೆನೇ ಎಪ್ಪಾಕಿ ಇಡ್ತೀನಿ. ಎಲ್ಲ ಟೈಮು ಒಂದೇ ಥರ ಇರಲ್ಲಲ್ವ, ಅಕಸ್ಮಾತ್ ಯಾರಾದರೂ ಬರ್ತಾರೆ ಯಾವಾಗ ಮೊಸರು ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಹಾಗಾಗಿ ಹಾಲು ಇರ್ತಾವಲ್ವ, ಮುಂಚೆನೇ ಇನ್ನೂ ಒಂದು ಟೈಮ್ಗೆ ಆಗೋಷ್ಟು ಮೊಸರಿದೆ ಅನ್ಬೇಕಾದ್ರೇ ಎಪ್ಪಾಕಿ ಇಡ್ತೀನಿ. ಈಗ ನೋಡಿ ಮೊಸರು ಎಷ್ಟು ತಿಕ್ಕಾಗಿದೆ. ನಾನು ಎಪ್ಪಾಕ್ತೀನಲ್ವ, ಆವಾಗ ಎಪ್ಪಾದಮೇಲೆ ಅದು ಮೊಸರಿಂದ ನೀರೇನಿದೆಯೋ ಅದನ್ನ ಒಂದು ಚೌಟಲ್ಲಿ ಅದನ್ನ ತೊಗೊಳ್ತೀವಿ. ಆ ನೀರು ತೊಗೊಂಡಾಗ ಮೊಸರು ಗಟ್ಟಿ ಆಗ್ತಾ ಬರುತ್ತೆ. ಆ ನೀರೇನು ವೇಸ್ಟ್ ಮಾಡಲ್ಲ. ನಾವು ಊಟ ಮಾಡಬೇಕಾದ್ರೆ ಮೊಸರು ಹಾಕ್ಕೊಳ್ತೀವಲ್ವ, ಆವಾಗಲೇ ನೀರು ಏನು ಬಿಟ್ಟಿರುತ್ತೋ ಮೊಸರಲ್ಲಿ ಆ ನೀರನ್ನ ಹಾಕ್ಕೊಳ್ತೀವಿ. ನೆಕ್ಸ್ಟು ಉದಿರೋ ಅಂಥ ಮೊಸರು ಗಟ್ಟಿಯಾಗಿ ಚೆನ್ನಾಗಿರುತ್ತೆ, ತಿಕ್ಕಾಗಿರುತ್ತೆ. ಪಾಕೆಟ್ ಮೊಸರುಗಿನ ತುಂಬ ತಿಕ್ಕಾಗಿ ಚೆನ್ನಾಗಿರುತ್ತೆ. ಹಂಗಾಗಿ ಸ್ಟಾರ್ಟಿಂಗಲ್ಲೇ ಆ ನೀರನ್ನ ತೆಗೆದು ನಾವು ಊಟದ ಜೊತೆಗೆ ಹಾಕ್ಕೊಳ್ತೀವಿ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ಒಂದು ಚಿಕ್ಕದು ಮುದ್ದೆ, ಚಿಕ್ಕಟಿಕಾಯಿ ಮತ್ತು ಸಬ್ಬಕ್ಕಿ ಸೊಪ್ಪು ಪಲ್ಯ ಥರ ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು, ಸ್ವಲ್ಪ ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ಬೆಳಗ್ಗೆಯಿಂದ ನಾನೇನು ತೊಗೊಂಡಿರಲಿಲ್ಲ. ಈಗ ಮಧ್ಯಾಹ್ನ ಟೈಮ್ ಮಾತ್ರ ನಾನು ಹೊಟ್ಟೆ ತುಂಬ ಊಟ ಮಾಡ್ತೀನಿ. ನೈಟೂ ಕಡಿಮೆ ಮಾಡ್ತೀನಿ, ಮಧ್ಯಾಹ್ನ ಮಾತ್ರ ಹೊಟ್ಟೆ ತುಂಬ ಫುಲ್ ಆಗೋವರೆಗೂ ಊಟ ಮಾಡ್ತೀನಿ. ಆದಷ್ಟು ಬೆಳಿಗ್ಗೆ ಟೈಮು ನಾವು ಹೊಟ್ಟೆನ ಖಾಲಿ ಇಡೋದಕ್ಕೆ ನೋಡಬೇಕು. ಸ್ವಲ್ಪ ನೀರು, ಮಜ್ಜಿಗೆ, ಗಂಜಿ ಆ ಥರ ಕುಡ್ಕೊಂಡಿರಬೇಕು. ಮಧ್ಯಾಹ್ನ ಮಾತ್ರ ಹೊಟ್ಟೆ ಫುಲ್ ಆಗೋವರೆಗೂ ಊಟ ಮಾಡಬೇಕು. ಈಗ ಊಟ ಆದಮೇಲೆ ಸಂಜೆ ಆವಾಗಲೇ ಒಂದು 5 ಗಂಟೆ ಆಗಿತ್ತು, ಆವಾಗ ಕಾಫಿ ಮಾಡಿದ್ದೆ. ಈಗ ಕಾಫಿ ಸಹ ನಾನು ಕುಡಿತೀನಿ. ಬೆಳಗ್ಗೆ ಬಿಸಿ ನೀರು ಕುಡಿದ್ಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮಾಡಿರಲಿಲ್ಲ. ಈಗಲೇ ಕುಡಿತಾ ಇರೋದು. ಮುಂಚೆ ಆದರೆ ನಮ್ಮ ಮನೆಯವರು ಕುಡಿತಾಯಿದ್ರು ಬೆಳಿಗ್ಗೆ ಟೈಮ್ ಕಾಫಿ, ಹಂಗಾಗಿ ಕಂಪಲ್ಸರಿ ಮಾಡ್ತಿದ್ದೆ. ಇತ್ತೀಚೆಗೆ ಬೆಳಿಗ್ಗೆ ಟೈಮ್ ಕಾಫಿ ಕಡಿಮೆನೇ. ನಮ್ಮ ಮನೆಯವರು ರಾಗಿ ಗಂಜಿ ಕುಡಿದ್ಮೇಲೆ ಅವರು ಕಾಫಿ ಕುಡಿಯಲ್ಲ, ಒಬ್ಬಳಿಗೆ ಇನ್ನೇನು ಅಂತೇಳ್ಬಿಟ್ಟು ಮಾಡ್ಕೊಂಡಿರಲಿಲ್ಲ. ಗಂಜಿ ಕುಡಿದ್ಮೇಲೆ ಊಟ ಮಾಡಿದ್ಮೇಲೆ ಈಗ ಸಂಜೆ ಒಂದು 5:15 ಆಗಿತ್ತು. ಈಗ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಕಾಫಿ ತೊಗೊಳ್ತಾ ಇದ್ದೀನಿ. ಸ್ವೀಟ್ ಕಡಿಮೆನೇ ಹಾಕೋದು ನಾವು, ಜಾಸ್ತಿ ಕುಡಿಯೋದಿಲ್ಲ. ಪ್ರತೀಕ್ ಸಹ ಅವ್ರ ಅಪ್ಪನ ಜೊತೆ ರಸ್ಕು ತಿಂತಾಯಿದ್ದಾನೆ ಕಾಫಿ ಜೊತೆ. ಅವನಿಗೂ ಹಾಲು ಕಾಯಿಸಿಟ್ಟಿದ್ದೆ. ಮಹತ್ತಿಲ್ಲ ಟ್ಯೂಷನ್ಗೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಅವನಿಗೆ ಹಾಲು ಕಾಯಿಸ್ಕೊಡ್ತೀನಿ. ಮತ್ತು ಕಾಫಿಗೆ ಸಹ ಅಷ್ಟೇ, ನಾವು ಕೆನೆ ತೆಗ್ದಿರೋ ಅಂಥ ಹಾಲು ಹಾಕಿ ಕಾಫಿ ಮಾಡೋದು, ಫ್ಯಾಟ್ ಏನೂ ಇರಲ್ಲ. ಮನೆ ಹತ್ರನೇ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ವಿ. ಅಷ್ಟರಲ್ಲಿ ಮಳೆ ಸಹ ಸ್ಟಾರ್ಟ್ ಆಯಿತು, ತುಂಬ ಮಳೆ ಬಂತು. ನಮ್ಮ ಮನೆಯವ್ರು ನೈಟ್ ಊಟಕ್ಕೆ ಏನು ಬೇಡ, ಏನಾದರೂ ಸ್ವಲ್ಪ ಸ್ನ್ಯಾಕ್ಸೇ ಮಾಡು ಅಂತ ಹೇಳಿದರು. ಹಾಗಾಗಿ ಸಂಜೆ ಸ್ನ್ಯಾಕ್ಸಿಗೆ ಜಾಸ್ತಿ ತರಕಾರಿ ಹಾಕ್ಬಿಟ್ಟು ಸ್ವಲ್ಪ ಮಂಡಕ್ಕಿ ಹಾಕಿ ಚುರುಮುರಿ ಥರ ಮಾಡಿದ್ದೆ. ಒಂದು ಅರ್ಧ ಸೌತೆಕಾಯಿ, 2 ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಒಂದು 1.5 ಲೀಟ್ರ್ ಆಗುವಷ್ಟು ಮಂಡಕ್ಕಿನ ಹಾಕಿದ್ದೆ. ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮು, ಅದರಲ್ಲೂ ಮಳೆ ಬೇರೆ ಬರ್ತಾಯಿತ್ತು ಅಲ್ವಾ. ಇಷ್ಟೇ, ನಾನು ಮತ್ತೆ ಬೇರೆ ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೇಲಿ ಯಾರೂ ಊಟ ಮಾಡಲಿಲ್ಲ, ಸ್ನ್ಯಾಕ್ಸೇ ತಿಂದು ಸುಮ್ಮನೆ ಆದರು. ಸ್ವಲ್ಪ ಕ್ಯಾರೆಟ್ ಇತ್ತು, ಒಂದು ಅರ್ಧ ಕ್ಯಾರೆಟ್ನ ತುರಿದು ಹಾಕಿದ್ದೀನಿ. ಈಗ ನನಗಿದು ಒಂದು ಸ್ವಲ್ಪ ಚುರುಮುರಿ ಹಾಗೆ ಒಂದು ಅರ್ಧ ಸೌತೆಕಾಯಿನೇ ತೊಗೊಂಡಿದ್ದೀನಿ. ಇದು ನನಗೆ ಸಂಜೆ ಸ್ನ್ಯಾಕ್ಸಿಗೂ ಆಯಿತು ಮತ್ತು ನೈಟ್ ಊಟಕ್ಕೂ ಆಯಿತು. ಇದಕ್ಕೆ ಲಾಸ್ಟ್ ಮಾಡಿದೆ, ಮತ್ತು ಇನ್ನೇನು ತೊಗೊಂಡಿಲ್ಲ. ಎಲ್ಲರೂ ಅಷ್ಟೇ ಸ್ನ್ಯಾಕ್ಸ್ ತಿಂದು ನೀರು ಕುಡಿದು ಮಲ್ಕೊಂಡಿದ್ದಾಯಿತು. ಈ ಥರ ಇತ್ತು ಫ್ರೆಂಡ್ಸ್ ಬೆಳಗ್ಗೆಯಿಂದ ನನ್ನ ಡಯಟ್ ಪ್ಲ್ಯಾನು. ಇದು ಮೂರನೇ ದಿನದ್ದು. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿದೆ. ನೀವು ನೋಡ್ದಂಗೆ ನಾನು ಯಾವುದೂ ಸ್ಕಿಪ್ ಮಾಡ್ತಾಯಿಲ್ಲ. ಮನೇಲಿ ಏನು ಅಡುಗೆ ಮಾಡ್ತೀನೋ ಅದನ್ನೆಲ್ಲ ಥರದ್ದು ತಿಂತಾಯಿದ್ದೀನಿ. ತಿನ್ನೋ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿದೆ ನನಗೆ. ನಾನು ವಾರಕ್ಕೆ ಒನ್ ಟೈಮು ನನ್ನ ವೆಯ್ಟನ್ನ ರಿವೀಲ್ ಮಾಡ್ತೀನಿ ಎಷ್ಟಿದೆ ಅಂತ. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು 71 800 ಗ್ರಾಮ್ ಇತ್ತು. ನೆಕ್ಸ್ಟು ಒಂದು ವಾರ ಬಿಟ್ಟು ಎಷ್ಟಿರುತ್ತೆ ಅಂತ ನೋಡೋಣ. ಹಾಗೆ ಬೆಳಗ್ಗೆಯಿಂದ ನಾನು ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇರೋರಿದ್ದರೆ ನನ್ನ ಜೊತೆ ಜಾಯ್ನ್ ಆಗಿ ವೆಯ್ಟ್ ಲಾಸ್ ಅನ್ನೋದು ಮಾಡ್ಬೋದು. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.